ನಮ್ಮಲ್ಲಿ ಸುಮಾರು ಎಲ್ಲ ಬ್ರಾಂಚಲ್ಲೂ ಸೇರಿಸಿ ನಮಗೆ ಒಂದು ಎರಡು ಸಾವಿರ ಜನ ಮಕ್ಕಳು ಸಿಗ್ತಾರೆ ಯಾರು ಪ್ರೊಫೆಷ್ನಲ್ ಯಾರು ಅಲ್ಲ ಸರ್ ಹಳ್ಳಿ ಮಕ್ಕಳು ಎಲ್ಲನೂ ನಮ್ಮಲ್ಲಿ ಹೋಟೆಲ್ ಬರೋರೆಲ್ಲ ಹೆಂಗೆ ಅಂದರೆ ಪ್ರಪಂಚದಲ್ಲಿ ಯಾರು ಬೇಡ ಅಂತ ಹೊರಗಡೆ ಹಾಕಿರೋರೆ ಇಲ್ಲ ಅವನು ದಡ್ಡ ಆಗಿರ್ಬೋದು ಸ್ಕೂಲಲ್ಲಿ ಮುಂದೆ ಹೋ ಅವ್ನು ಓದೇ ಹತ್ತಿರಲ್ಲ ಮನೆಯಲ್ಲಿ ಮನೆಯೂ ಹೊರಗಡೆ ಹಾಕಿರ್ತಾರೆ ಕೆಲವರು ಕೆಲವ್ರು ಏನು ಮಾಡಬಾರ್ದು ದೇ ದಿಕ್ಕು ತೋಚದೆ ಹೊರಡೆ ಬಂದಿರ್ತಾರೆ ಅಂಥವ್ರು ನಮ್ಮಲ್ಲಿ ಬರ್ತಾರೆ ನಮ್ಮ ಹೋಟೆಲ್ ನಮ್ಮ ಹೋಟೆಲ್ ಹೇಗಪ್ಪ ಅಂದ್ರೆ ಎಲ್ರಿಗೂ ಕರ್ಕೊಂತೀರ ನಾವು ನಮಗದು ಅನಿವಾರ್ಯ ಅಂತಲ್ಲ ಒಂಥರ ಆಶ್ರಯ ಅದು ಎಲ್ರಿಗೂ ಯಾಕಂದ್ರೆ ನೋಡಿ ನಾನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಒಂದು ಸುಮಾರು ಹೋಟೆಲ್ಸ್ ಅಲ್ಲಿ ಕೆಲಸ ಮಾಡಿದ್ದೀನಿ ನಂದು ಒಂದು ಆಂಬಿಷನ್ ಆಗ ಅವಾಗ ನನಗೆ ಊಟ ಹಾಕಿದ್ದೆ ನನ್ನ ಹೋಟೆಲು ಸೊ ಅದನ್ನೇ ನಾನು ವೃತ್ತಿ ಅಂತ ಅರ್ಕೊಂಡು ನಾನು ಎರಡ್ ಸಾವಿರದ ಹನ್ನೆರಡರಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಚಿಕ್ಕದಾಗಿ ಇವಾಗ ಇದು ಈ ಮಟ್ಟಕ್ಕೆ ಬೆಳೆದಿದೆ ನಾನು ಹೇಳಿದಾಗೆ ಪ್ರತಿ ಒಂದು ಹಂತದಲ್ಲೂ ನಮ್ಗೊಂದು ಹೊಡೆತ ಬಿದ್ದಿದೆ ಆ ಒಂದೊಂದು ಹೊಡೆದ ನಾವು ಸ್ಟೆಪಿಂಗ್ ಸ್ಟೋನ್ ತಗೊಂಡು ಮೇಲೆ ಬರ್ತಾ ಇದ್ರು ನಾವು ಈ ಶುಕ್ರವಾರ ಏನಾಯ್ತು ಇದು ಸರಿಯಲ್ಲ ಇದು ಯಾರು ಯಾವ ಕಾರಣಕ್ಕೆ ಮಾಡಿದ್ದಾರೆ ಸೆಕೆಂಡ್ರಿ ನಾವೆಲ್ಲರೂ ಅದನ್ನ ಭಾರತೀಯರ ಹಾಗೆ ಇದನ್ನ ಇದು ರಾಮೇಶ್ವರಂ ಕೆಫೆಗೆ ಆಗಿರೋದು ಅಂತಲ್ಲ ಪ್ರತಿಯೊಬ್ಬ ಬಿಸ್ನೆಸ್ ಮ್ಯಾನ್ಗೂ ಪ್ರತಿಯೊಬ್ಬ ನಾಗರಿಕರಿಗೂ ಇದು ಒಂಥರ ಮುನ್ನೆಚ್ಚರಿಕೆ ತಗೊಳ್ಬೇಕು ನಾವೆಲ್ಲ ಇದು ನಾವು ಇಂಡಿಯಾ ಇಸ್ ಗ್ರೋಯಿಂಗ್ ಇಂಥ ದುಶ್ಮಣಿಗಳು ಒಂದೇ ಬರ್ತಾರೆ ನಮ್ಗೆ ಹೋಗ್ಬೇಕಾದ್ರೆ ಇವೆಲ್ಲ ಒಂಥರ ನಮಗೆ ಪಾಟ್ ಹೋಲ್ಸ್ ಇದ್ದಾಗ ನಮ್ಮ ಲೈಫಲ್ಲಿ ಇವರೆಲ್ಲ ಇವರೆಲ್ಲ ಇರಬೇಕು ಚಾಲೆಂಜ್ ಮಾಡೋಣ ಫೇಸ್ ಮಾಡೋಣ ಬರಲಿ ಯಾರು ಬರ್ತಾರ ಬರಲಿ ನೋಡೇ ಬಿಡೋಣ ಇವ್ರು ನಮ್ಮನ್ನ ಎಷ್ಟು ತುಳಿಬೇಕು ಅನ್ನೋ ನೋಡ್ತಾರ ನಾವು ಅಷ್ಟು ಮೇಲೆ ಇದೆ ಇದಳ್ತೀರ ನಾವು ಶುಕ್ರವಾರ ಆಗಿದೆ ಇನ್ಸಿಡೆಂಟ್ ಇದು ನಿನ್ನೆ ಬರೋ ಶುಕ್ರವಾರ ಶಿವರಾತ್ರಿ ಆ ಶಿವರಾತ್ರಿ ದಿನ ನಮ್ಮ ಪುನರ್ಜನ್ಮ ಆಗತ್ತೆ ರಾಮೇಶ್ವರಂದು ಇನ್ನೂ ಒಂದು ನೂರಷ್ಟು ಎನರ್ಜಿ ತಗೊಂಡು ನಾವ್ ಮೇಲೆ ಇದಳ್ತಿರ್ ನಾವೆಲ್ಲ ನಮ್ಗೆ ಸಂತಾನ ಹೇಳಕ್ ಯಾರ್ಯಾರು ಬಂದಿದ್ರು ಎಲ್ಲಾ ಎಲ್ಲ ಮಿನಿಸ್ಟರ್ಸ್ಗೂ ನಾನು ಅವ್ರಿಗೆ ಥ್ಯಾಂಕ್ಸ್ ಹೇಳ್ತಾ ಒಂದನೇ ಹೇಳ್ತಾ ಅವೆಲ್ಲರೂ ಇನ್ವೈಟ್ ಮಾಡ್ತಾ ಇದ್ದೀನಿ ನಮ್ಮ ಸಿ ಎ ಸಿ ಎಂ ಇಂದ ಹಾಡ್ಕೊಂಡು ಗವರ್ನರಿಂದ ಹಿಡ್ಕೊಂಡು ಡಿ ಸಿ ಡಿ ಸಿ ಇಂದ ಹಿಡ್ಕೊಂಡು ಎಲ್ಲ ಗಣ್ಯರು ಹೆಚ್ಚಾಗಿ ನಮ್ಮ ಪೊಲೀಸ್ ಸಿಬ್ಬಂದಿಗಳು ನಾವು ನಿಮ್ಮ ನೀವೇ ನೋಡ್ತಾ ಇದ್ದೀರಾ ನಿನ್ನೆ ಮೊನೆಯಿಂದ ಸುಮಾರು ನಿನ್ನೆಯಿಂದ ಬೆಳಗ್ಗೆಯಿಂದ ಎಲ್ಲರೂ ನಮ್ಮ ಜೊತೆಲೇ ಇದ್ದಾರೆ ನಮ್ಮ ಕಮಿಷನರ್ ಸಾಹೇಬ್ರಿಂದ ಹಿಡ್ಕೊಂಡು ಮೇಲಾಗಿ ನೀವೆಲ್ಲರೂ ನಮ್ಮ ಮಾಧ್ಯಮರು ಪ್ರತಿಯೊಬ್ಬರು ನೀವು ಶುಕ್ರವಾರ ಬರಬೇಕು ನೀವು ನನಗೆ ಸಹಾಯ ಮಾಡಬೇಕು ಇದನ್ನ ಇನಾಗ್ರೇಷನ್ ಮಾಡಿಕೊಳ್ಲಿಕ್ಕೆ ಇದು ಪ್ರತಿಯೊಬ್ಬ ಭಾರತೀಯನು ಮುಂದಕ್ಕೆ ಹೋಗಬೇಕಾದ್ರೆ ಏನಾದ್ರೂ ಚಾಲೆಂಜ್ ಬಂದ್ರೆ ನಾವೆಲ್ಲ ಇದೀರಿ ಅಂತ ತೋರಿಸೋದಕ್ಕೆ ನಾವೆಲ್ಲ ಸೇರ್ಲೇ ಬೇಕಿದ್ ಪ್ರತಿಯೊಬ್ರು ಒಬ್ಬರೊಬ್ರು ನಾವು ಕಷ್ಟಕ್ಕೊಬ್ರು ಆಗ್ಲೇಬೇಕು ನಾವು ಅಂತ ಕೇಳ್ಕೊಂತ ಮುಂದಿನ ಶುಕ್ರವಾರ ಲಾಂಚ್ ಮಾಡೋಣ ನನಗೆ ನೀವೆಲ್ರು ಸಹಾಯ ಬೇಕು ನೀವೆಲ್ಲರೂ ಬರಬೇಕು ನಾವು ಪ್ರಪಂಚಕ್ಕೆ ತೋರಿಸೋಣ ನಾವು ಯಾರು ಯಾರು ಕಮ್ಮಿ ಅಲ್ಲ ಅಂತ ನಾನೊಬ್ಬ ಬಡ ಕುಟುಂಬದಿಂದ ಬಂದವನು ಸರ್ ನಾನು ಕೋಲಾರ ಡಿಸ್ಟಿಕ್ಟು ಮಾಲೂರು ತಾಲೂಕು ಹುಳದಿನಹಳ್ಳಿ ಅಂತ ಗ್ರಾಮ ನಮ್ಮ ತಂದೆಯೂ ರೈತನೇ ಅಲ್ಲಿಂದ ಬಂದವರು ನಾವೆಲ್ಲ ಯಾರು ಯಾರು ಅಲ್ಲ ನಾವು ಕನ್ನಡಿಗರು ಮೇಲಾಗಿ ಭಾರತೀಯರು ನಾವೆಲ್ಲ ಹುಟ್ಟಕ್ಕೆ ಸೇರಿ ನೀವು ನನಗೆ ಒಬ್ಬ ತಮ್ಮನಾಗಿ ನನಗೆ ಗೈಡ್ ಮಾಡಿ ಶುಕ್ರವಾರ ಲಾಂಚ್ ಮಾಡ್ಲಾ ಇದ್ದೀನ ನಿಮ್ಮ ಆಶೀರ್ವಾದ ನನ್ನ ನನ್ನ ಮೇಲೆ ಇರಲಿ ಅಂತ ಕಳಕಳಿಯಾಗಿ ಇದ್ದೀನಿ ನಾನು